ಕಾಡುವ ಸಪ್ತರೂಪ ಶಿಲೆಗಳ ಮುಟ್ಟಲೆ ಮುತ್ತಾಡಲೆ ಈ ಬಾಗಿ ಬಳುಕಿ ರಮಣಿಯರ. ಮುಟ್ಟಲೆ ಮುತ್ತಾಡಲೆ ಈ ಬಾಗಿ ಬಳುಕಿ ರಮಣಿಯರ. ಕೃಷ್ಣನ ರಸಿಕತನವನ್ನು ವಾಳುತಿಗುದಿ ಭವನವು. ಕೃಷ್ಣನ ರಸಿಕತನವನ್ನು ವಾಳುತಿಗುದಿ ಭವನವು. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಈ ಶಿಲಾ ಬಾಲಕಿಯರು ಭಾವಭಂಗಿಗಳನ್ನು ತೋರಿ ಓರೆ ನೋಟಗಳನ್ನು ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುತ್ತಿರುವ ಈ ಮೌನಾಂಗನೀರ ಕಡೆಗಣ್ಣಿನ ಕುಡಿನೋಟದ ಶೃಂಗಾರ ವೈಭವ, ಆ? ಬಳ್ಳಿಯಂತೆ ಬಳುಕುತ್ತಿರುವ ಈ ನಡುವು, ಆಕಾಶದ ನಕ್ಷತ್ರಗಳಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆಯ ಹೂವಿನಂತಹ ನಾಸಿಕ, ಕೆಂದಾವರಿಯಂತಹ ಕೆನ್ನೆಗಳು, ಆ? ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ಅಬ್ಬಾ, ಈ ನಾಟ್ಯ ರಾಣಿಯರ ನಾಟ್ಯ ರಾಣಿಯರ ಸೌಂದರ್ಯವನ್ನು ನೋಡುತ್ತಿದ್ದರೆ ದೇವಲೋಕದ ಅಪ್ಸರೆಯರಾದ ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆಯರೇ ದರೆಗಿಳಿದು ಬಂದು ತಮ್ಮಗಳ ಸೌಂದರ್ಯವನ್ನೆಲ್ಲ ಈ ಶಿಲಾ ರಾಣಿಯರಿಗೆ ಎರಕವೊಯ್ದಂತೆ ತೋರುತ್ತಿರುವುದಲ್ಲ. ಆ? ಅಂದವಾದ ಇವರ ಮೈಮಾಟಗಳನ್ನು ನೋಡುತ್ತಿದ್ದರೆ ಹಸ್ತಿನಾವತಿಯ ಚಕ್ರವರ್ತಿಯಾದ ನಾನೇ ಇವರನ್ನೊಂದು ಸಾರಿ ಬಿಗಿದಪ್ಪಲೇ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತವಯ್ಯ ದುರ್ಯೋಧನ. ಸುಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಸಾ ನಿರಿ ಸನಿ ಪಗರಿ ಸರಿಗಪ ಸನಿ ಪಗರಿ ಸರಿಗಪನಿ ಸಾ ಸ ನಿರಿ ಸನಿ ಪಗರಿ ಸರಿಗಪ ಪ ಸನಿ ಪಗರಿ ಸರಿಗಪನಿ ಗರಿ ಗರಿ ಸ ಗರಿ ಸನಿ ಗರಿ ಸನಿ ಪರಿ ಸನಿ ಪಗ ಸನಿ ಪಗರಿ. ತಚ್ಛಂ ತಕಛಂ ತಕಿತಛಂ ತದಿಗಿನತು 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 ತದಿಗಿನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾದಿ ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಆ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾಧಿ ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಆ ಸುಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಭಲೆ ಭಲೆ ನರ್ತಕಿಯರೇ,
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಭಲೆ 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 ಶಿಲಾಬಾಲ ಶಿಲಾಬಾಲ ಶಿಲಾಬಾಲ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಾಧೀರ ಪ್ರಚಂಡ ಕೌರವ, ರಣರಂಗದಾಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಕುರುನಂದನ.